ಸ್ನೇಹಿತರೆ, welcome to my channel AB agriculture. ಇವತ್ತು ನಾವು ಅಡಿಕೆ ಸಸಿಗಳನ್ನ ನಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದೆ. ಹಾಗಾಗಿ ವಿಡಿಯೋನ ಮಾಡ್ತಿದ್ದೀನಿ ಸ್ನೇಹಿತರೆ. ಅಡಿಕೆನ ಯಾವ ಥರ ನಡೋದು ಮತ್ತು ನಾನು ಸಸಿಗಳನ್ನ ಯಾವ ರೀತಿ ಆಯ್ಕೆ ಮಾಡ್ಕೊಂಡೆ, ಇದೆಲ್ಲ ಕುರಿತಾದ ಸಮಗ್ರವಾದ ವಿಡಿಯೋ ಇದಾಗಿರುತ್ತೆ ಸ್ನೇಹಿತರೆ. ಮೊದಲು ನಾನು ಸಸಿಗಳನ್ನ ನಮ್ಮ ಒಂದು ಒಳ್ಳೆ ಉತ್ತಮ ತೋಟದಲ್ಲಿ ಆಯ್ಕೆ ಮಾಡ್ಕೊಂಡು ಗೋಟ್ಗಳನ್ನ ತಂದಿದ್ದೆ. ಗೋಟ್ಗಳನ್ನ ತಂದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ ನೋಡಿ, ಈ ಟ್ರೈ ಒಳಗಡೆ ಒಟ್ಲಾಕಿದೆ. ಒಟ್ಲಾಕಿ ಒಂದು 6 ತಿಂಗಳು ಬಿಟ್ಟು ಅದನ್ನ ಚೆನ್ನಾಗಿ ಮೊಳಕೆ ಬಂದಮೇಲೆ ಅದನ್ನ ಕಿತ್ಬಿಟ್ಟು ಈ ಥರ ಪ್ಯಾಕೆಟ್ ಮಣ್ಣು ತುಂಬಿಟ್ಟು ಈ ಪ್ಯಾಕೆಟ್ಗೆ ಹಾಕಿದ್ದೀನಿ ಸ್ನೇಹಿತರೆ. ಇಲ್ಲಿ ಸುಮಾರು ಒಂದು 500ರಿಂದ 600 ಸಸಿಗಳಿದೆ. ಆ ಪ್ಯಾಕೆಟ್ಗೆ ಹಾಕಿದ್ದೇನಾಗಿದೆ, ಈಗ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲ ನಿಮಗೆಲ್ಲ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಈ ಥರ ಬಂದಿದೆ ಸ್ನೇಹಿತರೆ. ನೋಡಿ, ಅದರಲ್ಲೊಂದು ರ್ಯಾಂಡಮ್ ಆಗಿ ಒಂದು ಗಿಡ ಈ ತಗೋಣ ನೋಡಿ. ಇದೆಲ್ಲ ಬೇರುಗಳಿದೆಯಲ್ಲ ನೋಡಿ, ಹೊರಗಡೆ ಬರ್ತದೆ. ಇದೇನಾದ್ರು ಹಂಗೆ ಬಿಟ್ರೆ ಇದು ಒಳಗಡೆ ಸುರುಳಿ ಸುತ್ಕೊಬಿಡ್ತದೆ. ಇದು ಸುರುಳಿ ಸುತ್ಕೊಂಡು ಇಲ್ಲ ಈಗ ಪ್ಯಾಕೆಟ್ನ ಚೇಂಜ್ ಮಾಡ್ಬೇಕು ಸ್ನೇಹಿತರೆ, ಇಲ್ಲಾಂದರೆ ಈಗಲೇ ನಟ್ಬಿಡ್ಬೇಕು ಇದನ್ನ. ನೋಡಿ, ಇದು ಅಷ್ಟೇ ನೋಡಿ, ಇಲ್ಲಿ ಇದೆಲ್ಲ ಚೆನ್ನಾಗಿ ಕಾಣಿಸ್ತದೆ ನೋಡಿ. ಹೊರಗಡೆ ಎಲ್ಲ ಬಂದ್ಬಿಟ್ಟು ಭೂಮಿಗೆ ಹೊರಟೋಯ್ತದೆ. ಸುಮಾರು ಒಂದು ಗಿಡ 2 ಗೇಣು ಹೈಟ್ ಇದೆ, ಗಿಡನೇ ಪ್ಯಾಕೆಟ್ ಅಲ್ದರೆ ಅಷ್ಟು ಹೈಟ್ ಇದೆ ಸ್ನೇಹಿತರೆ. ಈ ಅರ್ಧದಲ್ಲಿ ನಾನು ನಡ್ತಾ ಇದ್ದೀನಿ. ಇವಾಗ ನವೆಂಬರ್ ತಿಂಗಳಾಗಿರೋದ್ರಿಂದ ಕೆಲವ್ರಿಗೆ ನಡಬಾರ್ದು, ನಟ್ಟರೆ ನೆಕ್ಸ್ಟು ಬೇಸಿಗೆ ಸ್ಟಾರ್ಟ್ ಆಗುತ್ತೆ, ಆವಾಗ ಗಿಡಗಳು ನಿಲ್ಲಲ್ಲ ಅಂತ ಹೇಳ್ತಾರೆ. ನಂದು ತುಂತುರು ನೀರಾವರಿ ಇರೋದ್ರಿಂದ ನಾನು ಈಗಲೇ ನಡ್ತಾ ಇದ್ದೀನಿ. ಪ್ಯಾಕೆಟೆಲ್ಲ ಬದಲಾಯಿಸಿ ಮತ್ತೆ ಅದಕ್ಕೆ ಬೇರೆ ಇನ್ವೆಸ್ಟ್ ಮಾಡಬೇಕಲ್ಲ ಅನ್ನೋದಕ್ಕೋಸ್ಕರ ನಾನು ಈಗಲೇ ನಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ನನ್ನ ತೋಟ. ಈ ತೆಂಗಿನ ಮರಗಳ ಮಧ್ಯೆ ಅಂತರ್ ಬೆಳೆಗಳಾಗಿ ಹಣ್ಣಿನ ಬೆಳೆಗಳು ಮತ್ತು ವಿವಿಧ ರೀತಿಯ ಗಿಡಗಳನ್ನ ಹಾಕೊಂಡಿದ್ದೀನಿ. ಇದ್ರ ಮಧ್ಯೆ ಅಡಿಕೆ ಹಾಕಬೇಕು ಅನ್ನೋ ಉದ್ದೇಶದಿಂದ ಪ್ಯಾಕೆಟ್ ಮಾಡಿದ್ದು. ನೋಡಿ, 2 ತೆಂಗಿನ ಮರ ಇದೆಯಲ್ಲ, 2 ತೆಂಗಿನ ಮರ ಮಧ್ಯಕ್ಕೆ ಒಂದು ಸಾಲಿದೆಯಲ್ಲ, ಈ ಸಾಲಿನಲ್ಲಿ ನೋಡಿ 2 ದಾಪು ಅಂದರೆ ಮಿನಿಮಮ್ ಒಂದು 6ರಿಂದ 7 ಅಡಿ ಅಂತರದಲ್ಲಿ ಆ ಪ್ಯಾಕೆಟ್ ಎಷ್ಟಕ್ಕೆ ಮುಚ್ಚುತ್ತೆ ಅಷ್ಟು ಮಾತ್ರ ಗುಂಡಿ ತೆಗೆದು ನಟ್ಟಿರೋದು ಸ್ನೇಹಿತರೆ. ಇದಕ್ಕೆ ಯಾವುದೇ ರೀತಿ ಗೊಬ್ಬರ ಆಗಲಿ, ಆರ್ಗ್ಯಾನಿಕ್ ಆಗಲಿ ಅಥವಾ ಕೆಮಿಕಲ್ ಗೊಬ್ಬರ ಆಗಲಿ ಯಾವುದೂ ಹಾಕಿಲ್ಲ, ಬರೀ ಗುಂಡಿ ತೆಗೆದು ನಡ್ತಾ ಇರೋದು. ಅದು ಒಂದು ಉದ್ದೇಶ ಇದೆ. ಏನಪ್ಪ ಅಂತಂದರೆ, ನಾವು ಗೊಬ್ಬರ ಹಾಕಿ ನಡೋದ್ರಿಂದ ಗಿಡ ಚೆನ್ನಾಗಿ ಗ್ರೋತ್ ಬರುತ್ತೆ. ಬಟ್ ಗ್ರೋತ್ ಬಂದ್ರೂ ಏನಾಗುತ್ತೆ, ನೆಕ್ಸ್ಟು ಬೇಸಿಗೆ ಇರೋದ್ರಿಂದ ನೀರಿನ ಅಲಭ್ಯತೆ ಉಂಟಾದರೆ ಅದೇನಾಗುತ್ತೆ, ಆ ಗಿಡ ಸಾಯೋ ಸಾಧ್ಯತೆಗಳಿರ್ತದೆ. ಹಾಗಾಗಿ ಪ್ಯಾಕೆಟ್ನ ಬದಲಾಯಿಸೋ ಬದಲು ಭೂಮಿಗೆ ನಟ್ಬಿಡೋದು. ಅವಾಗೇನಾಗುತ್ತೆ, ನೆಕ್ಸ್ಟು ಮಳೆಗಾಲದಷ್ಟರಲ್ಲಿ ಅದಕ್ಕೆ ಇಲ್ಲಿರ್ತಕ್ಕಂಥ ವಾತಾವರಣಕ್ಕೆ ಅದು ಹೊಂದ್ಕೊಂಡು ನೆಕ್ಸ್ಟು ಅದು ಚೆನ್ನಾಗಿ ಬೇರು ಕೊಟ್ಕೊಂಡು ಮಳೆಗಾಲಕ್ಕೆ ಸೂಪರಾಗಿ ಬಂದ್ಬಿಡ್ತದೆ. ಮಳೆ ಬಿದ್ದಾಗ ತಕ್ಷಣ ಭಾಳ ಜೋರಾಗಿ ಬಂದ್ಬಿಡ್ತದೆ ಸ್ನೇಹಿತರೆ. ಆ ಉದ್ದೇಶದಿಂದ ನಾನು ಈ ಸಣ್ಣ ಗಿಡಗಳನ್ನೇ ನಡ್ತಾ ಇರೋದು. ನಡ್ಬೋದು, ಕೆಲವರು ಟ್ರಂಚ್ ಮಾಡ್ಬಿಟ್ಟು ನಡ್ತಾರೆ. ನೋಡಿ, ಇದು ಟ್ರಂಚ್ ಇದೆ ನಂದು. ಈಗ ಬದು ಕೊಡೋಕ್ಕೋಸ್ಕರ ಟ್ರಂಚ್ ತೆಗ್ದಿದೆ. ಕೆಲವರೆಲ್ಲ ಟ್ರಂಚ್ ಒಳಗೆ ನಡು ಅಂತ ಹೇಳಿದರು. ನಾನೇನು ಮಾಡಿದೆ, ಟ್ರಂಚ್ ಒಳಗಡೆ ಆಲ್ರೆಡಿ ನೋಡಿ ಇದು ಆಪಲ್ ಗಿಡ, ಅದೇ ರೀತಿ ಇನ್ನೊಂದು ಬನಾನ, ಇದು ನೋಡಿ ಇದು ಜಾಯ್ಕಾಯಿ ಗಿಡ, ಈ ಥರ ಹಲವಾರು ಗಿಡಗಳನ್ನ ಇಲ್ಲಿ ಆಲ್ರೆಡಿ ಹಾಕಿರೋದ್ರಿಂದ ಇದೇ ಸಾಲಿಗೆ ಅಟ್ಕೆ ಮಾಡೋದು ಬೇಡ ಅಂತ ಈ ಬದುವಿಂದ ಆ ಸೈಡ್ಗೆ ಅಟ್ಕೆ ಗಿಡನ ನಡ್ತಾ ಇದ್ದೀನಿ. ಎರಡು ತೆಂಗಿನ ಮರದ ಮಧ್ಯೆಗೆ ಒಂದೇ ಸಾಲು ಮಾಡ್ತಿರೋದ್ರಿಂದ ಇದು ಒಂದು 7 ಅಡಿ ಕೊಟ್ಟಿದ್ದೀನಿ. ಇನ್ನೂ ಒಂದು ಅಡಿ ಕೊಡ್ಬೋದು ಹೆಚ್ಚಿಗೆ. ನನ್ನ ಹತ್ರ ಗಿಡಗಳಿದೆ, ಹಾಗಾಗಿ ಏನು ಸ್ವಲ್ಪ ಹತ್ರ ಆದರೂ ತೊಂದರೆ ಇಲ್ಲ ಅಂತ ಈ ಥರ ಮಾಡ್ತಿದ್ದೀನಿ. ಯಾಕಂದ್ರೆ ಹಿಂಗಿಂಗೆ ಅಗಲ ಜಾಸ್ತಿ ಸಿಗುತ್ತಲ್ಲ ಇದಕ್ಕೋಸ್ಕರ ಇದಕ್ಕೆ ಅಂತ ಬರೀ 7 ಅಡಿಗೆ ನಡ್ತಾಯಿದ್ದೀನಿ. ನೀವು ಬೇಕಾದ್ರೆ 8 ಅಡಿಗೆ ನಡ್ಬೋದು, 10 ಅಡಿಗೆ ನಡ್ಬೋದು. ಮತ್ತೆ ಎರಡರ ಮಧ್ಯಕ್ಕೆ ಗಿಡ ಸ್ವಲ್ಪ ದೊಡ್ಡದಾದ್ಮೇಲೆ ಇನ್ನೇನಾದ್ರು ಬೇರೆ ಮಾಡ್ಬೋದು. ಬೇರೆ ಅಂದರೆ ಏಲಕ್ಕಿಗಳು ಮಾಡ್ಬೋದು, ತಗರಿ ಗಿಡ ಹಾಕೋಬೋದು.
ಅದಕ್ಕೆ ಯಾವ್ದಾದ್ರು ಗಿಡ ಅದೇ ಜಾತಿ ಬಿಟ್ಟು ಬೇರೆ ಜಾತಿನ ಸಂಯೋಜನೆ ಮಾಡ್ಕೋಬೋದು. ಈ ತೋಟ ಎಲ್ಲ ಸ್ನೇಹಿತರೆ ನಾನು ಆರ್ಗ್ಯಾನಿಕ್ಕಾಗಿ ಮೇಂಟೈನ್ ಮಾಡಿದ್ದೀನಿ. ಇವಾಗ ಆರ್ಗ್ಯಾನಿಕ್ಕು ಬೇಕಾಗಿಲ್ಲ, ಯಾಕಂದರೆ ಇದ್ರ ಬಾಳೆದಾಗಲಿ ತೆಂಗಿಂದಾಗಲಿ ಮತ್ತು ಕಳೆದೆಲ್ಲ ಎಲ್ಲ ಕಸಗಳು ಇಲ್ಲೇ ಕರಗೋದ್ರಿಂದ ನೈಸರ್ಗಿಕ ಪದ್ಧತಿಲೇ ಮಾಡ್ಬೋದು. ನೈಸರ್ಗಿಕ ಪದ್ಧತಿ ಅಂದರೆ ಇದ್ರದ್ದು ಗೊಬ್ಬರ ಅದಕ್ಕೋಸ್ಕರ ಅದಕ್ಕಾಗುತ್ತೆ, ಅದ್ರ ಗೊಬ್ಬರ ಇದಕ್ಕಾಗುತ್ತೆ, ಸ್ವಾವಲಂಬಿಯಾಗಿ ಬೆಳೀತಾ ಹೋಗ್ತದೆ. ನಾವು ಬರೀ ನೀರು ನೋಡ್ಕೊಂಡ್ರೆ ಸಾಕು ಅನ್ನೋ ಉದ್ದೇಶಕ್ಕೆ ನಾನು 2 ವರ್ಷದಿಂದ ಆಲ್ರೆಡಿ ತೋಟನ ಮಾಡ್ತಾ ಇರೋದ್ರಿಂದ ಈಗ ನಾನು ಸ್ವಲ್ಪ ನೀರು ನೋಡ್ಕೊಂಡ್ರೆ ಸಾಕು. ವರ್ಷಕ್ಕೊಂದ್ಸಲ 2 ಸಲ ಜೀವಾಮೃತ ಆಗಿರ್ಬೋದು, ಈ ಥರ ಏನಾದ್ರು ಒಂದು ಲಿಕ್ವಿಡ್ ಆಗಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳದು ಒಂದು ಸ್ಪ್ರೇನ ಹೊಡ್ಕೊಂಡ್ರೆ, ಸ್ಪ್ರೇ ಮೀನ್ಸ್ ಜೆಟ್ಟಲ್ಲಿ ಅದಕ್ಕೆ ಕೊಟ್ಟರೆ ಅದೇ ಸಾಕಾಗುತ್ತೆ. ಅದನ್ನ ಚೆನ್ನಾಗಿ ಗೊಬ್ಬರ ಆಗಿ ಕನ್ವರ್ಟ್ ಮಾಡಿ ಗಿಡಗಳಿಗೆ ಕೊಡ್ತದೆ ಅದು. ಈ ಕ್ರಮದಲ್ಲಿ ಮಾಡಬೇಕು ಅಂತ ನಾನು ಮಾಡ್ತಾ ಇರೋದು. ನೋಡೋಣ ಇದು ಯಾವ ಥರ ರಿಸಲ್ಟ್ ಬರುತ್ತೆ, ಗಿಡ ಗ್ರೋತ್ ಆಗುತ್ತೋ ಸತ್ತೋಗುತ್ತೋ ಏನಾಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೇನಾದ್ರು ಡೌಟ್ಗಳಿದ್ರೆ, ನಾನೇನಾದ್ರು ಹೇಳೋದನ್ನ ನಿಮಗೆ ಮರ್ತೋಗಿದ್ರೆ ದಯಮಾಡಿ ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ನೇರವಾಗಿ ನನ್ನ ನಂಬರ್ ಕೊಟ್ಟಿರ್ತೀನಿ, ನೀವು ಕರೆ ಮಾಡಿ ನಿಮ್ಮ ಸಲಹೆ ಇದ್ದರೆ ನಮಗೆ ಕೊಡ್ಬೋದು, ಮತ್ತು ಮಾಹಿತಿ ಬೇಕಾದ್ರೆ ತಗೋಬೋದು ಅಂತ ಹೇಳ್ತಾ ವಿಡಿಯೋ ನೋಡಿದ ನಿಮಗೆಲ್ಲ ವಂದಿಸಿ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. Thank you.